ನಮಸ್ಕಾರ ವೀಕ್ಷಕರೇ, ಇದೀಗ ಬರ್ತಿರುವ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಇಡೀ ವಿಶ್ವದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತ ಚೀನಾನ ಕರೀತಿದ್ರು. ಯಾಕಂದ್ರೆ ಎಲ್ಲ ದೇಶಗಳು, ಅಗ್ರ ದೇಶಗಳು ಕೂಡ ಚೀನಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟನ್ನು ಇಟ್ಕೊಳ್ತಿದ್ರು. ಏನಕ್ಕಂದ್ರೆ ಅಲ್ಲಿ ಸರ್ಕಾರ ಅನ್ನೋದು ತುಂಬ ಫ್ರೆಂಡ್ಲಿ ಆಗಿತ್ತು ಮತ್ತು ಅಲ್ಲಿ ಕೆಲಸದವರು ತುಂಬ ಕಡಿಮೆಗೆ ಸಿಗ್ತಾರೆ. ಅದಕ್ಕೋಸ್ಕರನೇ ಅಮೇರಿಕಾ, ಫ್ರಾನ್ಸ್, ಯು ಕೆ ಹಲವಾರು ದೇಶಗಳು ತಮ್ಮ ತಮ್ಮ ಎಷ್ಟೇ ದೊಡ್ಡ ಕಂಪ್ನಿ ಇದ್ರೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಯನ್ನು ಚೀನಾದಲ್ಲಿ ಇಟ್ಕೊಂಡು ಚೀನಾದಿಂದ ಇಡೀ ವರ್ಲ್ಡ್ಗೆ ಎಕ್ಸ್ಪೋರ್ಟನ್ನು ಮಾಡ್ತಿದ್ರು. ಆದರೆ ಈಗ ಚೇಂಜ್ ಆಗಿದೆ. ಈಗ ಎಲ್ಲ ದೇಶಗಳು ಕೂಡ ಭಾರತದಲ್ಲಿ ತಮ್ಮ ತಮ್ಮ ಕಂಪನಿಗಳನ್ನು ಇಡೋದಕ್ಕೆ ನೋಡ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸೆಮಿ ಕಂಡಕ್ಟರ್ ಕಂಪನಿಗಳನ್ನು ಭಾರತದಲ್ಲಿ ಇಡ್ತಿದ್ದಾರೆ. ಈ ಮೂಲಕ ಚೀನಾಗೆ ಭಾರತ ಸೆಡ್ಡನ್ನು ಹೊಡಿತಿದೆ ಅಂತ ಹೇಳ್ಬೋದು. ಇಡೀ ವಿಶ್ವದಲ್ಲಿ ನಂಬರ್ ಒನ್ ದೇಶ ಯಾವುದು ಈಗ ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಅದು ಭಾರತ. ಚೀನಾ ಇಷ್ಟೊಂದು ಶ್ರೀಮಂತ ಆಗೋದಕ್ಕೆ ಎರಡು ಮುಖ್ಯ ಕಾರಣ. ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್, ಮತ್ತು ಇನ್ನೊಂದು ಚೀನಾದಲ್ಲಿ ಸಿಗುವಂಥ ರೇರ್ ಅರ್ತ್ ಮೆಟೀರಿಯಲ್ಸ್. ಆದರೆ ನಮ್ಮ ಭಾರತದಲ್ಲಿ ರೇರ್ ಅರ್ತ್ ಮೆಟೀರಿಯಲ್ಸ್ ಸಿಗೋದಿಲ್ಲ. ಆದರೂ ಕೂಡ ಲಿಥಿಯಂ ನಿಕ್ಷೇಪಗಳು ಅನ್ನೋದು ಈಗ ಸದ್ಯಕ್ಕೆ ಜಾಸ್ತಿ ಇದೆ. ಸೊ ಲಿಥಿಯಂ ನಿಕ್ಷೇಪಗಳು ಜಮ್ಮು ಕಾಶ್ಮೀರಲ್ಲಿ ಏನಾದರೂ ಸಿಕ್ಕರೆ ಅಂದರೆ ಅದರ ಯಾವಾಗ ಅದನ್ನು ಹೊರತೆಗಿತಾರೆ ಅಂತ ಗೊತ್ತಿಲ್ಲ. ಆದರೆ ಒನ್ಸ್ ಅದನ್ನು ಹೊರತೆಗೆದ್ರೆ ಈ ಲಿಥಿಯಂ ನಿಕ್ಷೇಪಗಳಿಂದ ಭಾರತ ಶ್ರೀಮಂತ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಇವಾಗ ಅರಬ್ ದೇಶಗಳೆಲ್ಲ ನೋಡ್ಕೊಳ್ಳೋದಾದರೆ ಅವರೆಲ್ಲ ಕೂಡ ಪೆಟ್ರೋಲ್, ಡೀಸೆಲ್ ಮತ್ತು ಏನು ಫ್ಯೂಲ್ ಸಿಗ್ತಿತ್ತು ಅದರಿಂದ ಶ್ರೀಮಂತ ಆದರು. ಒಂದು ಟೈಮಲ್ಲಿ ಅವ್ರಿಗೆ ತಿನ್ನೋದಕ್ಕೂ ಕೂಡ ಸರಿಯಾಗಿ ಊಟ ಇರಲಿಲ್ಲ. ಆದರೆ ಈಗ ಇಡೀ ವಿಶ್ವದ ಶ್ರೀಮಂತ ದೇಶಗಳಲ್ಲಿ ಅರಬ್ ದೇಶಗಳು ಕೂಡ ಬರುತ್ತೆ. ಅದಕ್ಕೆ ಮುಖ್ಯ ಕಾರಣ ಅವ್ರ ಹತ್ರ ಇರುವಂಥ ಖನಿಜಾಂಶಗಳು ಮತ್ತು ಪೆಟ್ರೋಲ್ ಡೀಸೆಲ್ ಸಿಗುವಂಥದ್ದು. ಸೊ ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಲಿಥಿಯಂ ಸಿಗೋದ್ರಿಂದ ಈ ರೀತಿ ಆಗುತ್ತೆ. ಮತ್ತು ಟಾಟಾ ಕಂಪ್ನಿ ಸರಿಸುಮಾರು ನಲವತ್ತು ಸಾವಿರ ಕೋಟಿಯನ್ನು ಇನ್ವೆಸ್ಟ್ ಮಾಡಿ ಅಸ್ಸಾಮಲ್ಲಿ ಒಂದು ಸೆಮಿ ಕಂಡಕ್ಟರ್ ಪ್ಲ್ಯಾಂಟನ್ನು ಓಪನ್ ಮಾಡ್ತಿದ್ದಾರೆ. ಯಾಕೆ ಅಸ್ಸಾಮಲ್ಲೇ ಮಾಡ್ತಿದ್ದಾರೆ ಅಂದರೆ, ಇವಾಗ ಸಹಜವಾಗಿ ನಮ್ಮ ಸೌತ್ ಇಂಡಿಯಾ ನೋಡ್ಕೊಳ್ಳೋದಾದರೆ ನಾರ್ತ್ ಇಂಡಿಯಾಗೆ ಕಂಪೇರ್ ಮಾಡಿಕೊಂಡ್ರೆ ತುಂಬ ಡೆವಲಪ್ಡ್ ಆಗಿದೆ. ಆದರೆ ಈ ನಾರ್ತ್ ಈಸ್ಟ್ ಸ್ಟೇಟ್ಸ್ ಅನ್ನೋದೇನಿದೆಯೋ ತುಂಬ ಹಿಂದುಳಿದಿದೆ. ಅದಕ್ಕೋಸ್ಕರನೇ ರತನ್ ಟಾಟಾ ಅವರು ಎಲ್ಲ ದೇಶದ ಭಾಗಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು, ಅದರಲ್ಲೂ ಕೂಡ ಸೆಮಿಕಂಡಕ್ಟರ್ಗಳಿಗೆ ಅಲ್ಲಿ ಅಸ್ಸಾಮಲ್ಲಿ ಅಷ್ಟೊಂದು ಸ್ಕಿಲ್ಡ್ ಇಂಜಿನಿಯರ್ಸ್ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಟಾಟಾ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಜನರನ್ನು ಅವರೇ ಟ್ರೈನ್ ಮಾಡಿ ಕೆಲಸ ಕೊಡ್ತಿದ್ದಾರೆ. ಇದು ನಿಜಕ್ಕೂ ಕೂಡ ಟಾಟಾ ಕಂಪ್ನಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಯಾಕಂದರೆ ಅಸ್ಸಾಮಲ್ಲಿ ಒಂದು ನಲವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿಯನ್ನು ಇಡ್ತಿದ್ದಾರೆ ಅಂದರೆ ನಿಜಕ್ಕೂ ಕೂಡ ಟಾಟಾ ಅವರು ಗ್ರೇಟ್ ಅಂತ ಹೇಳ್ಬೋದು. ಮತ್ತೆ ನೋಡೋದಾದರೆ ಹಲವಾರು ಕಂಪನಿಗಳು ನಮ್ಮ ಭಾರತಕ್ಕೆ ಬರ್ತಿದೆ. ಈಗ ಸದ್ಯಕ್ಕೆ ಚೀನಾ ಮತ್ತು ತೈವಾನ್ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಂಬರ್ ಒನ್ನಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಇವಾಗ ಏನು ಎಲ್ಲ ಕಂಪ್ನಿಗಳು ಸ್ಟಾರ್ಟ್ ಆಗ್ತಿದೆಯೋ ಅದೇನಾದರೂ ಕಂಟಿನ್ಯೂ ಆದರೆ ಇನ್ನು ಕೇವಲ ಐದರಿಂದ ಹತ್ತು ವರ್ಷದಲ್ಲಿ ಇಡೀ ವಿಶ್ವದಲ್ಲಿ ನಮ್ಮ ಭಾರತ number one semiconductor manufacturing hub ಆಗುತ್ತೆ. ಕೇವಲ ಸೆಮಿಕಂಡಕ್ಟರ್ ಅಂತಲ್ಲ, ಇಡೀ ವಿಶ್ವದ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಏನಿದೆಯೋ ಈಗ ಸದ್ಯಕ್ಕೆ ಚೀನಾ ನಂಬರ್ ಒನ್ ಅಲ್ಲಿದೆ, ಅದು ಬಿಟ್ಟು ಭಾರತ ನಂಬರ್ ಟೂ ಅಲ್ಲಿದೆ. ಸೊ ಮುಂದಿನ ದಿನಗಳಲ್ಲಿ ಭಾರತ ನಂಬರ್ ಒನ್ ಆಗುವಂಥ ಚಾನ್ಸ್ ಇದೆ. ಯಾಕಂದರೆ ಭಾರತದಲ್ಲಿ ಅಷ್ಟು ಸುವರ್ಣ ಅವಕಾಶ ಮತ್ತು ಜಿ ಡಿ ಪಿ ಗ್ರೋತ್ ನೋಡ್ಕೊಳ್ಳೋದಾದ್ರೂ ಕೂಡ ಎಲ್ಲ ದೇಶಗಳದ್ದು ಕೂಡ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಇದ್ದರೆ ನಮ್ಮ ಭಾರತದ್ದು ಸರಿಸುಮಾರು ಎಂಟು ಪರ್ಸೆಂಟ್ ಇದೆ. ನಮ್ಮ ಭಾರತದ ಮೇಲೆ ಹಲವಾರು ದೇಶಗಳು ಇನ್ವೆಸ್ಟ್ಮೆಂಟನ್ನು ಕೂಡ ಮಾಡ್ತಿದ್ದಾರೆ. ಫಾರಿನ್ ಇನ್ವೆಸ್ಟ್ಮೆಂಟ್ ನೋಡ್ಕೊಳ್ಳೋದಾದರೆ ಚೀನಾಗೆ ಯಾರೂ ಕೂಡ ಇನ್ವೆಸ್ಟ್ ಮಾಡೋದಕ್ಕೆ ಮುಂದಾಗ್ತಿಲ್ಲ. ಏನಕ್ಕಂದರೆ ಅವರ ಸರ್ಕಾರಿ ನೀತಿ ಅನ್ನೋದು ಅಷ್ಟೊಂದು ಸರಿ ಇಲ್ಲ. ಚೀನಾದ ಒನ್ ಚೈಲ್ಡ್ ಪಾಲಿಸಿ ಆಗಿರ್ಬೋದು, ಅಥವಾ ಕೋವಿಡ್ ಬಂದಾಗ ಅವರು ಜನಗಳ ರೀತಿ ನಡ್ಕೊಂಡಿದ್ದ ರೀತಿ ಆಗಿರ್ಬೋದು, ಅಥವಾ ಅಕ್ಕಪಕ್ಕ ದೇಶಗಳ ಜೊತೆ ಕಿರಿಕ್ ಇಟ್ಕೊಳ್ತಿರೋದಾಗಿರ್ಬೋದು. ಆದರೆ ಭಾರತ ಅದ್ಯಾವುದು ಅನ್ನ ಎಲ್ಲೂ ಕೂಡ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಭಾರತದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಬರ್ತಿದ್ದಾರೆ. ಫಾರಿನ್ ಇನ್ವೆಸ್ಟ್ಮೆಂಟ್ ಕೂಡ ಹೈಯೆಸ್ಟ್ ಆಗಿ ನಮ್ಮ ಭಾರತಕ್ಕೆ ಬರ್ತಿದೆ. ಇದು ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು ನಮ್ಮ ಭಾರತದ ಗ್ರೋತ್ಗೆ. ಆದರೆ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅನ್ನೋದು ಕಡಿಮೆ ಆಗುತ್ತೆ. ಯಾವಾಗ ಬೇಕಿದ್ರೂ ಕೂಡ ಸರ್ಕಾರ ಬಿದೋಗ್ಬೋದು, ಸೊ ಫಾರಿನ್ ಪಾಲಿಸಿ ಚೇಂಜ್ ಆಗ್ಬೋದು ಅಂತ. ಸೊ ಕಾದ್ ನೋಡಬೇಕು ಏನಾಗುತ್ತೆ ಅಂತ. ಏನೇ ಆಗಲಿ, ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಇನ್ನು ಐದರಿಂದ ಹತ್ತು ವರ್ಷದಲ್ಲಿ ಇಡೀ ವಿಶ್ವದಲ್ಲಿ ನಮ್ಮ ಭಾರತ ನಂಬರ್ ಒನ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.